ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅತಿ ದೊಡ್ಡ ಸಂಪತ್ತು ಅಂದರೆ ಬುದ್ಧಿವಂತಿಕೆ, ಬಲವಾದ ಆಯುಧವೆಂದರೆ ತಾಳ್ಮೆ, ಅತ್ಯಂತ ಉತ್ತಮ ರಕ್ಷಣೆ ಅಂದರೆ ನಂಬಿಕೆ, ಅತ್ಯಂತ ಒಳ್ಳೆಯ ಔಷಧಿ ಅಂದರೆ ನಗು. ವಿಸ್ಮಯವೆಂದರೆ ಇವೆಲ್ಲವೂ ದುಡ್ಡಿಲ್ಲದೆ ಸುಲಭವಾಗಿ ಸಿಗುವುದು. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಯಾರೆಲ್ಲ ಹೊರ್ಗಡೆ ಓಡಾಡ್ತಿದ್ದೀರಾ, ಬೆಳಗಿಂದ ಸಂಜೆವರೆಗೂ ಹೊರ್ಗಡೆ ಕೆಲಸ ಮಾಡ್ತಿದ್ದೀರಾ, ಬಸ್ಸಲ್ಲಿರ್ಬೋದು, ರೋಡಲ್ಲಿರ್ಬೋದು, ಯಾರೆಲ್ಲ ಟ್ರಾವೆಲ್ ಮಾಡ್ತಾಯಿದ್ದೀರಾ, ಹೇಗಿದೆ ಇವಾಗಿನ ಬಿಸಿಲು? ಈ ಮಾರ್ಚ್ ಸ್ಟಾರ್ಟಿಂಗಲ್ಲೇ ಬಿಸಿಲು ಈ ರೀತಿ ಇದೆ ಅಂದರೆ ಏಪ್ರಿಲ್ ಮೇ ಹೆವಿ ಬಿಸಿಲು ಇದ್ದೇ ಇರುತ್ತೆ, ಹೆಚ್ಚಿಗೆ ತಾಪಮಾನ ಇರುತ್ತೆ, 40 ಡಿಗ್ರಿವರೆಗೂ ಹೋಗುತ್ತೆ ಅಂತ ಎಷ್ಟೋ ಕಡೆ ಮಾಹಿತಿಗಳು ಕಂಡು ಬಂದಿದೆ. ಹಾಗಾಗಿ ಈ ಬಿಸಿಲಿನ ಬೇಗೆನ ನಾವಂತೂ ತಣ್ಣಗೆ ಮಾಡೋಕ್ಕಂತೂ ಆಗಲ್ಲ, ಬಟ್ ನಾವು ಅದರಿಂದ ಹೇಗೆ ಸೇಫಾಗಿರಬೇಕು, ಏನೆಲ್ಲ ಪಾಲಿಸ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೇಸಿಗೆ ಋತು ಆರಂಭದಲ್ಲೇ ಈ ಧಗೆ, ಈ ಶಾಖ, ಏನು ಎಲ್ಲ ಸ್ವೆಟ್ ಆಗೋದು, ಇದನ್ನು ಇವಾಗಲೇ ತಾಳಕ್ಕಾಗ್ತಾಯಿಲ್ಲ. ಯಾಕೆಂದರೆ ಎಲ್ಲ ಡಿಸ್ಟಿಕ್ಗಳಲ್ಲೂ, ಎಲ್ಲ ಜಿಲ್ಲೆಗಳಲ್ಲೂ ಆಲ್ರೆಡಿ 32, 33 ಡಿಗ್ರಿವರೆಗೂ ಆಲ್ರೆಡಿ ಬಿಸಿಲಿನ ತಾಪಮಾನ ಹೆಚ್ಚಾಗಿದೆ. ಆರಂಭದಲ್ಲೇ ಈ ರೀತಿ ಇರೋ ವಾತಾವರಣ ಇರೋದ್ರಿಂದ ಆದಷ್ಟು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಜಾಗರೂಕರಾಗಿರಬೇಕು ಅನ್ನೋದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದನೂ ಕೂಡ ಈಗ ಆಲ್ರೆಡಿ ಆ ಕಡೆಯಿಂದನೂ ಕೂಡ ಮೆಸೇಜ್ಗಳು ಬರ್ತಾ ಇದೆ. ಏನು ಕೆಲಸನೇ ಇಲ್ಲ ಅಂದರೆ ದಯವಿಟ್ಟು ಹೊರಗಡೆ ಹೋಗಲೇಬೇಡಿ ಅಂತಲೇ ಹೇಳ್ಬೋದು. ಹೊರಗಡೆ ಏನು ಕೆಲಸ ಇಲ್ಲ ಅಂದರೆ ಈ ಬಿಸಿಲಲ್ಲಿ ದಯವಿಟ್ಟು ಹೊರಗಡೆ ಹೋಗಿ ನಿಮ್ಮ ಆರೋಗ್ಯನ ನೀವು ಹಾಳು ಮಾಡ್ಕೋಬೇಡಿ ಅಂತ ಇದು ನನ್ನ ಓನ್ ಸಜೆಷನ್ ಅಂತಲೇ ಹೇಳ್ತೀನಿ. ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಈ ಬೇಸಿಗೆನಲ್ಲಿ ಹಲವಾರು ಸಾಂಕ್ರಾಮಿಕ ರೋಗಗಳು ಕೂಡ ಹೆಚ್ಚಾಗತ್ತೆ. ಈ ನಿಟ್ಟಿನಲ್ಲಿ ನಾವು ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕುಡಿಯುವ ನೀರಾಗಲಿ, ನಮ್ಮ ಮನೆಯ ಸ್ವಚ್ಛತೆ ಆಗಲಿ, ಮನೆಯ ಅಕ್ಕಪಕ್ಕದ ಸ್ವಚ್ಛತೆ ಆಗಲಿ, ಎಲ್ಲೂ ನಿಮ್ಮ ಮನೆ ಅಕ್ಕ ಕೊಳಚೆ ನೀರು ನಿಲ್ಲದಂತೆ ನೋಡಿಕೊಳ್ಳೋದು. ಯಾಕೆ ಅಂದರೆ ಇದನ್ನು ಹೇಳ್ತಾ ಇದ್ದೀನಿ, ಇದರಿಂದ ಸೊಳ್ಳೆಗಳ ಉತ್ಪತ್ತಿ ಜಾಸ್ತಿ ಆಗುತ್ತೆ, ಅದರಿಂದ ಒಬ್ಬರಿಂದ ಒಬ್ಬರಿಗೆ ರೋಗಗಳು ಬೇಗ ಸ್ಪ್ರೆಡ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಕೊಳಚೆ ನೀರು ಎಲ್ಲೂ ನಿಲ್ದಾಗೆ ನೋಡ್ಕೋಬೇಕಾದದ್ದು ನಮ್ಮ ಕರ್ತವ್ಯ. ಅಕಸ್ಮಾತ್ ನಿಂತಿದ್ರೆ ಅಲ್ಲಿ ಸಂಬಂಧಪಟ್ಟಂಥ ಇಲಾಖೆಗೆ ತಿಳಿಸಿ ಅದನ್ನು ಸ್ವಚ್ಛಗೊಳಿಸುವ ಕೆಲಸ ನಾವೇ ಮಾಡ್ಕೋಬೇಕಾಗಿದೆ. ಫ್ರೆಂಡ್ಸ್, ಈ ಬೇಸಿಗೆ ಬಿಸಿಲಿಗೆ ಏನು ಮಾಡಬೇಕು, ಏನು ಮಾಡಬಾರ್ದು ಎರಡೂ ಕೂಡ ನಾನು ತಿಳಿಸ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಬೇಸಿಗೆ ಬಿಸಿಲಿಗೆ ನಾವು ನಮ್ಮಲ್ಲೇ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೋಬೇಕು. ಈಗ ನಾವು ಆಲ್ರೆಡಿ ಈ ಚಳಿಗಾಲದಿಂದ ಹೊರಗಡೆ ಬಂದಿದ್ದೀವಿ. ಚಳಿಗಾಲದಿಂದ ಹೊರಗಡೆ ಬಂದು ಈ ಬೇಸಿಗೆಗಾಲದಲ್ಲಿ ಆಲ್ರೆಡಿ ಈ ತಾಪಮಾನದಲ್ಲಿ ಈ ಬೇಸಿಗೆಯಲ್ಲಿ ಆದಷ್ಟು ಹತ್ತಿ ಬಟ್ಟೆಗಳು ಧರಿಸಬೇಕಾದದ್ದು. ಸ್ವಲ್ಪ ನಿಮ್ಮ ಬಾಡಿಗೆ ಅಂಟಿಕೊಳ್ಳುವ ಬಟ್ಟೆಗಳನ್ನು ಬಿಟ್ಟು ಸಡಿಲವಾದ ಬಟ್ಟೆಗಳನ್ನ ಮತ್ತು ಕಾಟನ್ ಹತ್ತಿ ಬಟ್ಟೆಗಳನ್ನ ಧರಿಸೋದು ಒಳ್ಳೆಯದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನೀರಿನ ಬಾಟಲ್ಗಳು, ನೀವು ಎಲ್ಲಂದರಲ್ಲಿ ನೀರಿನ ಬಾಟ್ಲ್ ಇಟ್ಕೊಂಬಿಡಿ. ನಿಮ್ಮ ಕೈಗೆ ಸಿಗುವಂಥ ಸ್ಥಳಗಳಲ್ಲಿ ನೀರಿನ ಬಾಟ್ಲನ್ನ ಇಟ್ಕೊಳ್ಳಿ. ಯಾಕೆಂದರೆ ಯಾರಿಗೆ ಯಾವಾಗ ಈ ಬಿಸಿಲು ತಾಪಮಾನಕ್ಕೆ ಮನೇಲಿ ವಯಸ್ಸಾದವರು, ಮಕ್ಕಳು ಮತ್ತು ಪ್ರೆಗ್ನೆನ್ಸಿಗಳು ಇದ್ದರೆ ದಯವಿಟ್ಟು ತುಂಬ ಸೇಫಾಗಿರಿ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಉಪ್ಪು ಸಕ್ಕರೆ ಎರಡನ್ನೂ ಮಿಕ್ಸ್ ಮಾಡಿ ಇರುವಂಥ ನೀರನ್ನ ನೀವು ನಿಮ್ಮ ಜೊತೆಲಿ ಇಟ್ಕೊಂಡಿರಿ. ಇದನ್ನು ಎಷ್ಟು ಬೇಕಾದರೂ ಕುಡಿಬೋದು ಅಂತ ಹೇಳ್ತೀನಿ. ಇದರಿಂದ ನಾವು ಬೇದಿಯನ್ನು ತಡೆಗಟ್ಬೋದು. ಹೆಚ್ಚಾಗಿ ಹೋಮ್ ಮೇಡ್ ಹಣ್ಣಿನ ರಸಗಳು ಮತ್ತು ಪಾನಕಗಳನ್ನ ಕುಡೀರಿ. ಹತ್ತಿಯ ನುಣುಪಾದ ಬಟ್ಟೆ ಅಥವಾ ವೆಟ್ ಕ್ಲಾತ್, ಒದ್ದೆ ಬಟ್ಟೆ ಅಥವಾ ಒದ್ದೆ ಆಗಿರುವಂಥ ಟಿಶ್ಯೂ ಇಂದ ಆಗಾಗ್ಗೆ ನಿಮ್ಮ ಬೆವ್ರನ್ನ ಒರೆಸ್ಕೊಂಡು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ಬೆವ್ರನ್ನ ಏನಕ್ಕೆ ಈ ಥರ ಒರೆಸ್ಬೇಕು ಅಂದರೆ ಅಲರ್ಜಿ ಆಗಿಬಿಡುತ್ತೆ, ಬೇಗನೆ ಅಲರ್ಜಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಅಲ್ಲಲ್ಲೇ ಬೆವ್ರನ್ನ ಒರೆಸಿ ಅಂತ ಹೇಳ್ತೀನಿ. ನೀರು, ಮಜ್ಜಿಗೆ, ಎಳ್ನೀರು ಯಥೇಚ್ಛವಾಗಿ ಬಳಸಿ ಅಂತ ಹೇಳ್ತೀನಿ. ಅಂದರೆ ಲಿಕ್ವಿಡ್ ಅಂಶಗಳನ್ನ ಜಾಸ್ತಿ ಬಳಸಿ, ಆದರೆ ಕೆಮಿಕಲ್ ಮಿಶ್ರಿತ ಲಿಕ್ವಿಡ್ಗಳನ್ನ ಕಡಿಮೆ ಬಳಸಿ ಅಂತ ಹೇಳ್ತೀನಿ. ಬೆಚ್ಚಗಿನ ಮಸಾಲೆ ರಹಿತ ಶುದ್ಧ ಊಟವನ್ನು ಸೇವನೆ ಮಾಡಿ. ಏಕೆಂದರೆ ಅತಿ ಹೆಚ್ಚು ಮಸಾಲೆ ಈ ವಾತಾವರಣಕ್ಕೆ ಒಗ್ಗೋದಿಲ್ಲ. ಇದರಿಂದ ಭೇದಿ ಆಗ್ಬೋದು, ವಾಂತಿ ಆಗ್ಬೋದು.
ಇದರಿಂದ ಸಮಸ್ಯೆಗಳು ಜಾಸ್ತಿ. ಸೊ ಮಸಾಲೆಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಮಸಾಲೆ ರಹಿತ ಫುಡ್ಡನ್ನು ಬಳಸಿ, ಊಟವನ್ನು ಬಳಸಿ. ಮತ್ತು ಈ ಆಫೀಸ್ಗೆ ಹೋಗೋರೆಲ್ಲ ಪಾಪ ಸಾಕ್ಸ್ ಹಾಕಿ, ಶೂ ಹಾಕಿ ಫುಲ್ ಎಲ್ಲ ಪ್ಯಾಕ್ ಮಾಡ್ಕೊಂಬಿಟ್ಟಿರ್ತಾರೆ. ಅದರಿಂದ ಕಾಲೆಲ್ಲ ಹೇಗಾಗಿರುತ್ತೆ ಅಂದರೆ ಅವರು ಶೂ ತೆಗ್ದಾಗ ಅವ್ರಿಗೂ ಅನಿಸಿರುತ್ತೆ. ಸೊ ಸ್ವಲ್ಪ ಗಾಳಿ ಆಡುವಂಥ ಪಾದರಕ್ಷೆಗಳನ್ನ ಹೆಚ್ಚಾಗಿ ಬಳಸಿ ಈ ವೆದರಲ್ಲಿ. ಅಕಸ್ಮಾತ್ ಏನಾದರೂ ನೀವು ಹೊರಗಡೆ ಹೋಗುವಂಥ ಪ್ರಸಂಗ ಬಂದರೆ ಅಥವಾ ಕೆಲಸಕ್ಕೆ ಹೋಗೋರಾದರೆ ದಯವಿಟ್ಟು ನಿಮ್ಮ ಜೊತೆಯಲ್ಲಿ ಒಂದು ವಾಟರ್ ಬಾಟಲ್ ಮತ್ತು ಅಂಬ್ರಲ, ಕೊಡೆ ಅಥವಾ ಛತ್ರಿ ನಿಮ್ಮ ಜೊತೆಯಲ್ಲಿ ಇರಲೇಬೇಕು. ಏಕೆಂದರೆ ಈ ಬಿಸಿಲಿಗೆ ಆಗೋದಿಲ್ಲ. ಸೊ ವಾಟರ್ ಬಾಟಲು ಸ್ಟೈಲಾಗಿ ಒಂದು ಪುಟಾಣಿದು ಇಟ್ಕೊಂಡು ಹೋಗಬೇಡಿ. ಒಂದೊಳ್ಳೆ water bottle, 1 litre water bottle ಬೇಕಾಗತ್ತೆ. ಸೊ ಅದನ್ನು ಸೇಫಾಗಿ ಇಟ್ಕೊಂಡು ಟ್ರಾವೆಲ್ ಮಾಡಿ ಅಂತ ಕೇಳ್ಕೊತೀನಿ. ಈ ಬಿಸಿಲಿನ ತಾಪಮಾನಕ್ಕೆ ಕೆಲವೊಂದು ವ್ಯಕ್ತಿಗಳಿಗೆ ಕೆಲವೊಂದು ಪ್ರಾಬ್ಲಮ್ಸ್ಗಳು ಆಗತ್ತೆ. ಆ ತೊಂದರೆಗಳೇನು, ಅದನ್ನು ಹೇಗೆ ನೀವು ಅಕಸ್ಮಾತು ಆ ಥರ ತೊಂದರೆಗೀಡಾದವರು ನಿಮ್ಮ ಕಣ್ಣೆದುರಿಗೆ ಕಾಣಿಸಿದ್ರೆ ಯಾವ ರೀತಿ ಬಗೆಹರಿಸ್ಬೇಕು ಅದನ್ನು ಅನ್ನೋದನ್ನು ನಾನಿವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಇವಾಗ ಏನಾಗುತ್ತೆ ಅಂದರೆ, ಈ ಬಿಸಿಲು ತಾಪಮಾನಕ್ಕೆ ನಾಲ್ಗೆ ತೊದಲು ಬರೋದು ಅಥವಾ ಅವ್ರ ಮಾತುಗಳು ಸ್ವಲ್ಪ ಅರ್ಥನೇ ಆಗದೆ ಇರೋದು ಆ ಥರ ಆಗುತ್ತೆ. ಅಂಥ ವ್ಯಕ್ತಿಗಳು ನಿಮ್ಮ ಕಣ್ಣು ಬಂದರೆ ಇಮಿಡಿಯೇಟಾಗಿ ಅವ್ರನ್ನ ನೆರಳಿರುವಂಥ ಪ್ರದೇಶಕ್ಕೆ ಕರ್ಕೊಂಡೋಗಿ ಸ್ಥಳಾಂತರಿಸಿ. ಅಂಥ ವ್ಯಕ್ತಿಗಳನ್ನ ಅಂಗಾತ ಮಲಗಿಸಿ ಎರಡು ಕಾಲನ್ನ ಮೇಲಕ್ಕೆತ್ತಬೇಕು. ಮಲಗಿಸಿ ಕಾಲನ್ನು ಎತ್ತಿದ ನಂತರ ಹಣೆ, ಕತ್ತು, ಪಾದ, ತೊಡೆಗಳ ಸಂದುಗಳಲ್ಲಿ ನೀವೇನು ಮಾಡಬೇಕು, ಒದ್ದೆ ಬಟ್ಟೆಯಿಂದ ಸ್ವಲ್ಪ ಒರೆಸ್ಬೇಕು. ಒರೆಸುವಾಗ ತೀರಾ ತಂಪಾದ ಅಥವಾ ಐಸ್ ಯುಕ್ತ ವಾಟರನ್ನು, ನೀರನ್ನು ಬಳಸಬಾರ್ದು. ನೆಕ್ಸ್ಟ್ ಪಾಯಿಂಟು, ಚರ್ಮ ಕೆಂಪಾದರೆ, ಬೆವರು ಕಡಿಮೆ ಆದರೆ, ದೇಹದ ಉಷ್ಣತೆ ಜಾಸ್ತಿ ಆದರೆ, ದೀರ್ಘವಾದ ತೀವ್ರ ಉಸಿರಾಟ ಒಂಥರ ಈ ಥರ ಆಡ್ತಾಯಿದ್ರೆ ಅಂಥವ್ರನ್ನ ಆ ತಕ್ಷಣವೇ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ವೈದ್ಯರನ್ನು ಸಂಪರ್ಕಿಸಿ, ಅಥವಾ ಇರುವ ಸ್ಥಳಕ್ಕೆ ನಿಮಗೆ ಗೊತ್ತಿರೋ ಡಾಕ್ಟ್ರುಗಳನ್ನ ಅಲ್ಲಿಗೆ ಕರೆಸಿ, ಅಥವಾ 104ಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ. ಇಂಥ ಆಪತ್ಕಾಲದಲ್ಲಿ ನೀವು ಕೈಗೊಳ್ಳುವ ಶೀಘ್ರ ಸಮಯೋಚಿತ ಪ್ರಜ್ಞಾಪೂರ್ವಕ ಕ್ರಮವು ಆಘಾತಕ್ಕೊಳಗಾದ ವ್ಯಕ್ತಿಯ ಪ್ರಾಣವನ್ನು ಉಳಿಸಬಲ್ಲದು. ಇದಿಷ್ಟು ಮಾಡಬೇಕಾದ ಅಂಶಗಳು. ಈಗ ಏನು ಮಾಡಬಾರ್ದು ಅನ್ನೋದನ್ನು ತಿಳಿಸ್ತೀನಿ ಫ್ರೆಂಡ್ಸ್. ಈ ಶಾಖಾಘಾತದ ಲಕ್ಷಣಗಳು ಏನಪ್ಪ ಅಂತ ಅಂದರೆ, ಸಂಭ್ರಾಂತಿ, ಅಸಂಗತ ಮಾತು, ವ್ಯತ್ಯಸ್ತ ಪ್ರಜ್ಞೆ, ವೇರಿಯೇಬಲ್ ಕಾನ್ಷಿಯಸ್ನೆಸ್ ಇವುಗಳೇ ಈ ಬಿಸಿಲಿನ ಆಘಾತಕ್ಕೆ ಆಗುವಂಥ ಪ್ರಾಬ್ಲಮ್ಸ್. ಇಂಥ ಟೈಮ್ನಲ್ಲಿ ಬಿಗಿಯಾದ ಹಾಗೂ ಗಾಢ ಬಣ್ಣದ ಸಿಂಥೆಟಿಕ್ ಬಟ್ಟೆಗಳನ್ನು ಧರಿಸಬಾರ್ದು. ಕುಷನ್ಯುಕ್ತ ಕುರ್ಚಿಗಳಲ್ಲಿ ಕೂರಬೇಡಿ. ಆಗಲೇ ಹೇಳಿದೆ, ಕೆಮಿಕಲ್ ಮಿಶ್ರಿತ ಜ್ಯೂಸ್ಗಳನ್ನ ಕುಡಿಬೇಡಿ ಅಂತ. ಸೋಡಾ ಇತ್ಯಾದಿ ಕಾರ್ಬೋನೇಟೆಡ್ ತಂಪು ಪಾನೀಯಗಳನ್ನು ಕುಡಿಯಬೇಡಿ. ಬಾಯಾರಿಕೆಯಾದಾಗಲೆಲ್ಲ ಕಡ್ಡಾಯವಾಗಿ ನೀರನ್ನು ಮಾತ್ರ ಕುಡಿಯಿರಿ. ಬೆವರನ್ನು ಒರೆಸಲು ಒರಟಾದ ಬಟ್ಟೆಗಳನ್ನು ಬಳಸಬೇಡಿ. ಯಾಕೆಂದರೆ ಇದರಿಂದ ಈಗ ಈ ಉಜ್ಜಿ ಉಜ್ಜಿ ಅದೇನಾಗುತ್ತೆ, ರ್ಯಾಷಸ್ ಆಗತ್ತೆ, ಅದರಿಂದ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಶುರುವಾಗತ್ತೆ. ಸೊ ಹಾಗಾಗಿ ಮುಂಜಾಗೃತಾ ಕ್ರಮವಾಗಿ ಆಗಲೇ ನಾನು ತಿಳಿಸಿರೋ ಹಾಗೆ ಸ್ಮೂತಾಗಿರುವಂಥ ಹತ್ತಿ ಬಟ್ಟೆಗಳನ್ನೇ ಹೆಚ್ಚಾಗಿ ಬಳಸಿ. ಕಾಫಿ, ಟೀ, ಅತಿಯಾಗಿ ಸಕ್ಕರೆ ಉಳ್ಳ ಪಾನೀಯಗಳನ್ನ ಸೇವಿಸಬೇಡಿ. ಇದರಿಂದ ಬಾಯಾರಿಕೆ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಬಿಸಿ ಬಿಸಿಯಾದ ಮಸಾಲೆಯುಕ್ತ ಆಹಾರವನ್ನು ಸೇವಿಸಬೇಡಿ. ಮಾಂಸಾಹಾರ ವರ್ಜಿಸಿ, ಮದ್ಯಪಾನ ವರ್ಜಿಸಿ. ಬಿಗಿಯಾದ ಗಾಳಿಯಾಡದ ಪಾದರಕ್ಷೆಗಳನ್ನು ಅಥವಾ ಶೂಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಸಾಧ್ಯ ಆದರೆ ಧರಿಸಬೇಡಿ. ಉಷ್ಣತೆಯಿಂದ ಸುಸ್ತಾದ ವ್ಯಕ್ತಿಯನ್ನು ತುಂಬ ತಂಪಾದ ಅಥವಾ ಶೀತಲೀಕರಿಸಿದ ನೀರಿನಿಂದ ಒರೆಸಬೇಡಿ. ಇದರಿಂದ ವ್ಯಕ್ತಿಯ ದೇಹದ ಹೊರಪದರದಲ್ಲಿನ ರಕ್ತನಾಳಗಳು ಸಂಕುಚಿತಗೊಂಡು ದೇಹದ ಒಳಗಿನ ಉಷ್ಣತೆ ದೇಹದೊಳಗೆ ಬಂಧಿತವಾಗಿ ಆತನ ಅಂಗಾಂಗಗಳು ನಿಷ್ಕ್ರಿಯಗೊಂಡು ಹೆಚ್ಚಿನ ಹಾನಿಯಾಗಬಹುದು. ವ್ಯಕ್ತಿ ತೊದಲು ತೊದಲಾಗಿ ಮಾತನಾಡುತ್ತಿದ್ದರೆ ಆತಂಕ ಪಡಬೇಡಿ. ಶಾಂತಿ ಸಮಾಧಾನದಿಂದ ಶೀಘ್ರವಾಗಿ ಕ್ರಮ ಕೈಗೊಳ್ಳಿರಿ. ಜಾಸ್ತಿ ಫ್ಯಾನ್ ಕೆಳಗೆ ಇರೋದ್ರಿಂದನೂ ಕೂಡ ಬಾಡಿ ಜಾಸ್ತಿ ಹೀಟ್ ಆಗುತ್ತೆ. ಸೊ ಆದಷ್ಟು ಸಂಜೆ ಆದ ನಂತರ ಹೊರಗಡೆ ತಂಪಾದ ಗಾಳಿಯಲ್ಲಿ ಸ್ವಲ್ಪ ವಾಕಿಂಗ್ ಮಾಡಿ ಅಂತ ಕೂಡ ಹೇಳ್ಬಹುದು. ಅಥವಾ ಯಾವುದಾದ್ರೂ ಪಾರ್ಕ್ನಲ್ಲಿ ಒಂದು ಆಫ್ಟರ್ ಡಿನ್ನರ್ ನೀವು ಟೈಮ್ ಸ್ಪೆಂಡ್ ಮಾಡೋದಾಗಲಿ ಈ ಥರದ್ದು ಕೂಡ ಮಾಡಬಹುದು. ಮತ್ತು ಮನೆಯಲ್ಲಿ ORS powder ಮತ್ತು ಗ್ಲೂಕೋಸ್ ಈ ಥರದನ್ನು ಸ್ವಲ್ಪ ತಂದಿಟ್ಕೊಳ್ಳಿ, ಯೂಸ್ ಆಗತ್ತೆ.
ಇದಿಷ್ಟು ಇವತ್ತಿನ ನನ್ನ ಮಾಹಿತಿಯಾಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ಬೇರೆ ಅಪ್ಡೇಟ್ಸ್ ಇದ್ದರೂ ದಯವಿಟ್ಟು ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನನ್ನ ನೆಕ್ಸ್ಟ್ ವಿಡಿಯೋ ಬಂದು ಬೇಸಿಗೆಯಲ್ಲಿ ಪ್ರವಾಸಗಳು ಹೋಗೋದು ಕಾಮನ್ನು, ಯಾಕೆಂದರೆ ಮಕ್ಕಳಿಗೆಲ್ಲ ರಜಾ ಬಂದಿರುತ್ತೆ. ಸೊ ಕಾಮನ್ಲಿ ಬೇಸಿಗೆಯಲ್ಲಿ ರಜಾ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಸೊ ಇಂಥ ಟ್ರಾವೆಲ್ ಮಾಡುವಂಥವ್ರಿಗೆ ಒಂದಷ್ಟು ಟಿಪ್ಸ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ನಮಸ್ತೆ ಫ್ರೆಂಡ್ಸ್.